ನಿಮಗೆ ಟೆಸ್ಟ್ ಎಲ್ಲ ಮಾಡಿಸಿದಾಗ P C O S ಇದೆ ಅಂತ ರಿಪೋರ್ಟ್ ಬಂದಾಗ ಬರೀ P C O S ಅಂತಂದ್ರೆ ಒಂದೇ ಅಂತ ಅನ್ಕೋಬೇಡಿ. P C O S ಅಲ್ಲಿ ನಾಲ್ಕು ಥರ ಇದೆ. ಯಾವ್ಯಾವ್ದು? ಒಂದು ಅಡ್ರಿನಲಿನ್ P C O S, ಇನ್ನೊಂದು insulin resistant P C O S, ಮೂರನೇದು ಪಿಲ್ ಇಂಡ್ಯೂಸ್ಡ್ P C O S, ಇನ್ನೊಂದು ಇನ್ಫ್ಲಮೇಟರಿ P C O S. ಈಗ ಅಡ್ರಿನಲ್ P C O S ಅಂತಂದ್ರೇನು? ನೀವು ಸದಾ ತುಂಬಾ ಸ್ಟ್ರೆಸ್ ಮಾಡ್ಕೊಳ್ತಿರ್ತೀರಾ, ಆವಾಗ ನಿಮಗೆ ಒಂದು ಸ್ಟ್ರೆಸ್ ಹಾರ್ಮೋನ್ ಅನ್ನೋದು ಉತ್ಪತ್ತಿಯಾಗಿ ನಿಮ್ಮ ಹಾರ್ಮೋನ್ ಇಂಬ್ಯಾಲೆನ್ಸ್ಗಳನ್ನು ಉತ್ಪತ್ತಿ ಮಾಡುತ್ತೆ. ಅದರಿಂದ ಬರುವಂಥ P C O S adrenal P C O S. Insulin resistant P C O S ಅಂತಂದ್ರೆ ನಿಮ್ಮ ರಕ್ತದಲ್ಲಿ ಸಕ್ಕರೆ ಅಂಶ ಹೆಚ್ಚಾಗುತ್ತೆ, ಅದು insulin resistant P C O S. ಇನ್ನೊಂದು ಇನ್ಫ್ಲಮೇಟರಿ P C O S ಅಂತಂದ್ರೆ ಏನಂದ್ರೆ ನಿಮ್ಮ ದೇಹದಲ್ಲಿ ಪ್ರತಿಯೊಂದು ಜೀವಕೋಶದಲ್ಲೂ ಇನ್ಫ್ಲಮೇಷನ್ ಅಂದ್ರೆ ಊತಲ ಇರುತ್ತೆ. ಅಂದ್ರೆ ನಿಮಗೆ ಜಾಯಿಂಟ್ ಪೇನ್ ಬರ್ತಿರುತ್ತೆ, ಮೈಕೈ ನೋವು ಬರ್ತಿರುತ್ತೆ, ತಲೆನೋವು ಬರ್ತಿರುತ್ತೆ, ಇದು ಇನ್ಫ್ಲಮೇಟರಿ P C O S. ಇನ್ನೊಂದು ಪಿಲ್ ಇಂಡ್ಯೂಸ್ಡ್ P C O S. ನೀವಿವಾಗ ಮುಟ್ಟಾಗೋದಕ್ಕೋಸ್ಕರ ನೀವು ಮಾತ್ರೆ ತಗೊಳ್ತಾ ಇರ್ತೀರಾ, ಆಮೇಲಿಂದ ಇದು ಫ್ಯಾಮಿಲಿ ಪ್ಲಾನಿಂಗ್ ಮಾಡೋದಕ್ಕೆ ಮಾತ್ರೆ ತಗೊಳ್ತಿರ್ತೀರಾ, ಇದರ ಬೇಕಾದಷ್ಟು ಕಾರಣಗಳಿಗೋಸ್ಕರ ನೀವು ಹಾರ್ಮೋನ್ ಮಾತ್ರೆಗಳು ತಗೊಳ್ತೀರಾ. ಈ ತರ ಕಂಟಿನ್ಯೂಸ್ ಆಗಿ ಹಾರ್ಮೋನ್ ಮಾತ್ರೆಗಳು ತಗೊಂಡಾಗ ನಿಮಗೆ ಈ ಹಾರ್ಮೋನ್ ಮಾತ್ರೆಗಳ ಸೈಡ್ ಎಫೆಕ್ಟ್ ಇಂದ ನಿಮಗೆ P C O S ಬರುತ್ತೆ. ಸೊ ಈ ನಾಲ್ಕು ವಿಧದ P C O S ಅಲ್ಲಿ ನಿಮಗೆ ಯಾವ P C O S ಇದೆ ಅದನ್ನ ಕಂಡುಹಿಡ್ಕೊಳ್ಳೋದು ತುಂಬಾ ಮುಖ್ಯ. ಈ ಥರದ್ದು ಎಲ್ಲ ವಿಷಯಗಳನ್ನು ನೀವು ತಿಳ್ಕೊಂಡು ನಿಮ್ಮ P C O S reverse ಮಾಡ್ಕೋಬೇಕು ಅಂತ ಅನ್ನೋದಿದ್ರೆ, ತಿಂಗಳಿಗೆ ಕರೆಕ್ಟಾಗಿ ನಿಮಗೆ ಪೀರಿಯಡ್ಸ್ ಆಗಿ ನಿಮ್ಮ ಫರ್ಟಿಲಿಟಿ ಇಂಪ್ರೂವ್ ಆಗ್ಬೇಕನ್ನೋದಿದ್ರೆ, ನಿಮ್ಮ ತೂಕ ಕಡಿಮೆ ಆಗ್ಬೇಕನ್ನೋದಿದ್ರೆ, ನಿಮ್ಮ ದೇಹದ ನೋವುಗಳು ಕಡಿಮೆ ಆಗ್ಬೇಕಂತ ಅನ್ನೋದಿದ್ರೆ ನನ್ನ ತೊಂಬತ್ತು ನಿಮಿಷದ ವೆಬಿನಾರ್ ಅಟೆಂಡ್ ಮಾಡಿ. ಅದರ ಲಿಂಕು ನನ್ನ ಪ್ರೊಫೈಲಲ್ಲಿದೆ.